ಒಂದ್ ರೀತಿ ಅನುಕೂಲ ಅಲ್ವಾ? ಪರೀಕ್ಷೆ ಲೇಟ್ ಆಗಿದೆ, ಓದೋಕ್ ಜಾಸ್ತಿ ಟೈಮ್ ಸಿಗ್ತಲ್ಲ ನಿಮಗೆ, ಅದನ್ನ ನೋಡ್ಬೇಕು. ಅಯ್ಯೋ ಯಾವಾಗ ಬರುತ್ತೋ ಪರೀಕ್ಷೆ, ಯಾವಾಗ ಬರುತ್ತೋ ಚಿಂತೆ ಮಾಡಿ ಏನ್ ಮಾಡೋದು? ನೀವು ವೈಸ್ ಚಾನ್ಸಲರ್ ಅಲ್ಲ, ನೀವು ತಲೆ ಕೆಡಿಸ್ಕೊ, ಅವ್ರು ತಲೆ ಕೆಡಿಸ್ಕೊತಾರೆ ಪರೀಕ್ಷೆ ಯಾವಾಗ ಮಾಡ್ಬೇಕು ಅಂತ. ಬಂದೇ ಬರುತ್ತಾ? ಅದಕ್ಕೆ ತಯಾರಾಗಿದ್ರೆ ಸಾಕಪ್ಪ. ನಾವು ತಯಾರಾಗಿ ಕೂತ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ತೀರಿ, 4 ಗಂಟೆಗೆ ಟ್ರೈನು, 3:30ಗೆ ಹೋಗಿದ್ದೀರಿ. ಟ್ರೈನ್ ಲೇಟ್ ಆದ್ರೆ ಭಯ ಬರುತ್ತೋ, ಬೇಗ ಹೋಗಿದ್ರೆ ಅಂಜಿಕೆ ಆಗುತ್ತಾ ನಿಮಗೆ? ಟ್ರೈನ್ 3-4 ಗಂಟೆಗೆ ಬರೋದು, 3:30ಗೆ ಬಂದು ಹೋಗ್ಬಿಟ್ಟಿದ್ರೆ ನಿಮ್ಗೆ ತ್ರಾಸು. 5 ಗಂಟೆ ಪರವಾಗಿಲ್ಲ, ಒಂದು ತಾಸಿದ್ದೀನಿ, ಆರಾಮಿದ್ದೀನಲ್ಲ, ಹೇಗೂ ಟೈಮ್ ಬಂದಿದ್ದೀನಿ. Now this the best time for you to read, revise once again. ಓದಿದ್ದನ್ನ ಇನ್ನೊಮ್ಮೆ ನೆನಪು ಮಾಡ್ಕೊಳ್ಳಿ, ಬರುತ್ತೆ ತೆಗೀರಿ ಉತ್ತರ ಇಲ್ಲ. ನಿಮಗೆ ಅವಕಾಶ ಭಗವಂತ ಕೊಟ್ಟಿದ್ದಾನೆ, ಜಾಸ್ತಿ ಟೈಮ್ ಇದೆ, ಬರೀರಿ ಉತ್ತರಗಳನ್ನೆಲ್ಲ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಗೊತ್ತಿಲ್ಲದ ನಿಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ಳಿ. Best way to remember is this. ಬಹಳ ಜನ ಮಕ್ಕಳಿಗೆ ತೊಂದರೆ ಇದೆ, ಅದು ನೆನಪು ಬರ್ತು ಹೋಗ್ಬಿಡುತ್ತೆ, ಸರ್ ಎಷ್ಟು ಓದಿದ್ದೆ ಅಂತ. ನೀವು ಓದಿದ್ದನ್ನ ಮತ್ತೊಬ್ರಿಗೆ ಹೇಳಿ. ನಾವೆಲ್ಲ ಮೇಷ್ಟ್ರುಗಳಿಗೆ ನಿಜವಾಗ್ಲೂ ವಿಷಯ ಅರ್ಥ ಆದದ್ದು ನಾವು ಪಾಠ ಮಾಡಿದಾಗಪ್ಪ, ಓದ್ದಾಗಲ್ಲ. ನಾವೆಲ್ಲ ಮೇಷ್ಟ್ರಿಗೂ ವಿಷಯ ಅರ್ಥ ಆದದ್ದು ನಾವು ಪಾಠ ಮಾಡಿದಾಗ್ಲೇ, ಓದ್ದಾಗಲ್ಲ. ಪಾಠ ಮಾಡಿದಾಗ ಇನ್ನೊಂದ್ಸಲ ಚೆನ್ನಾಗಿ ಓದ್ತೀನಿ, ನನಗ್ ಎಷ್ಟು ಪರೀಕ್ಷೆ ಬರೆಯೋದಿರಲ್ಲ, ಅಲ್ಲಿ ಹುಡುಗರ ಪ್ರಶ್ನೆ ಕೇಳಿದ್ರೆ ಗೊತ್ತಿರ್ಬೇಕಲ್ಲ ಅಂತ ಮೂಲೆ ಮೂಲೆ ವಿಷಯ ಓದ್ಕೊಂಡಿರ್ತೀನಿ ನಾನು. ಹಾಗೆ ನಿಮ್ಗೆ ಅವಕಾಶ ಇದೆ, ಈಗ ಚೆನ್ನಾಗಿ ಓದ್ಕೊಳ್ಳಿ, ಎಲ್ಲವನ್ನು ಬಿಡಬೇಡಿ. ಗೊತ್ತಿಲ್ಲದೆ ಮತ್ತೊಬ್ಬರಿಗೆ ಸ್ನೇಹಿತರಿಗೆ ಹೇಳಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Then ಪರೀಕ್ಷೆ ಬಗ್ಗೆ ಯಾವ ತಲೆ ಕೆಡಿಸ್ಕೊಳ್ಳೋದು ಬೇಡ, ಬಂದಾಗ ಬರೆಯೋಣಂತೆ.
ಸರ್, ಈ ಪ್ರಶ್ನೆಗೆ ಸಂಬಂಧಿಸಿದಂತೆನೆ ಇನ್ನೊಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಆತ್ಮಸ್ಥೈರ್ಯವನ್ನು ಹೇಗೆ ತುಂಬುವುದು?
ಈಗ ಗ್ರಾಮೀಣ ಮಕ್ಕಳು ಪಟ್ಟಣ ಮಕ್ಕಳು ಅಂತ ಏನ್ ಬೇರೆ ಇಲ್ಲ, ಆತ್ಮವಿಶ್ವಾಸ ಎಲ್ರಿಗೂ ಆತ್ಮವಿಶ್ವಾಸನೇ. ಇನ್ಫ್ಯಾಕ್ಟ್ ನೀವು ಪುಣ್ಯವಂತರು, ಹಳ್ಳಿಯಲ್ಲಿ ಕೆಡಿಸೋ ವಾತಾವರಣ ಕಮ್ಮಿ, ಇಲ್ಲಿ ಆಕರ್ಷಣೆ ತುಂಬಾ ಜಾಸ್ತಿ ಪಟ್ಟಣದಲ್ಲಿ. ಹಳ್ಳಿಯಲ್ಲಿದ್ದಾಗ ಇನ್ನೊಂದು ಕೆಲಸ ಮಾಡಿ, ಒಂದ್ ಮಕ್ಕಳು ದಯವಿಟ್ಟು ಮಾಡ್ಬೇಕಾದ್ದು, ಲಾಕ್ಡೌನ್ ಅಂತ ಅಂದಾಗ ನೀವು ಮನಸ್ಸನ್ನು ಲಾಕ್ ಮಾಡ್ಕೋಬೇಡಿ. ಅವಕಾಶ ಜನರಲ್ ಓದಿ, ಫಸ್ಟ್ ಬಾಡಿ ಚೆನ್ನಾಗಿ ಇಟ್ಕೊಳ್ಳಿ, ಫಿಸಿಕಲಿ ಚೆನ್ನಾಗಿ ಇಟ್ಕೊಳ್ಳಿ. ಕೆಲವು ಚಟುವಟಿಕೆನೇ ಬಿಟ್ಬಿಡ್ತಾರೆ, ವ್ಯಾಯಾಮ ಮಾಡಿ. ಕೆಲವು ಹುಡುಗರು ಮಾಡೋದೇ ಇಲ್ಲ ರೀ, ಪರೀಕ್ಷೆ ಬಂತು ದಯವಿಟ್ಟು ಮಾಡಬೇಡಿ. ಯಾಕೆ ವ್ಯಾಯಾಮ ಮಾಡ್ಬೇಕು ಗೊತ್ತಾ? ಹೊರಗಡೆ ಹೋಗಕ್ಕಾಗಲ್ವಾ, ಮನೆ ಟೆರೆಸ್ ಮೇಲೆ ಹೋಗಿ. ಈ ಸ್ಪಾಟ್ ಜಾಗಿಂಗ್ ಗೊತ್ತಾ ನಿಮ್ಗೆ? ಹಳ್ಳಿಯಲ್ಲಿ ಬೆಸ್ಟ್ ವಾತಾವರಣ ಇರ್ತದೆ, ಚೆನ್ನಾಗಿ ವಾತಾವರಣ ಇದೆ. ಸ್ವಲ್ಪ ಸ್ಪಾಟ್ ಜಾಗಿಂಗ್ ಮಾಡಿ. ಸ್ಪಾಟ್ ಜಾಗಿಂಗ್ ನಿಂತಲ್ಲೇ ಓಡೋದು ಗೊತ್ತಲ್ಲ, ದಯವಿಟ್ಟು ಮಾಡ್ಬೇಕು. One of the finest exercises we recommend to college students. ನಾನು US ಅಲ್ಲಿ ಪಾಠ ಮಾಡುವಾಗ ಆ ಹುಡುಗರಿಗೆ ಹೇಳ್ತೀನಿ, ಕಂಪಲ್ಸರಿ ಎಕ್ಸರ್ಸೈಸ್ ಮಾಡ್ಬೇಕು ಪರೀಕ್ಷೆ ಇದ್ದಾಗ. ಯಾಕೆ ಗೊತ್ತಾ? ದೇಹ ಸುಸ್ತಾಗತ್ತಲ್ಲ, ಅದಕ್ಕಿಂತ ಹೆಚ್ಚಿಗೆ ಬ್ರೈನ್ ಬಹಳ ಸುಸ್ತಾಗತ್ತೆ. ದೇಹದ ಯಾವುದೇ ಭಾಗಕ್ಕೂ 4 ತಾಸು ಆಕ್ಸಿಜನ್ ಪೂರೈಕೆ ಆಗದೆ ಹೋದ್ರೂ ಬದುಕತ್ತೆ. ಆದ್ರೆ ಬ್ರೈನಿಗೆ ಒಂದು ನಿಮಿಷ ಆಕ್ಸಿಜನ್ ಹೋಗದೆ ಹೋದ್ರೆ ಸೆಲ್ಸ್ ವೀಕ್ ಆಗೋಕ್ ಶುರು ಆಗ್ತವೆ. ನೀವು ಸ್ಪಾಟ್ ಜಾಗಿಂಗ್ ಮಾಡಿದಾಗ ಏದುಸಿರು ಬಂದ್ಬಿಡುತ್ತದೆ. ಅವಾಗ you are pumping air to the brain.
ಆಕ್ಸಿಜನ್ ಬ್ರೈನ್ ಬೇಕಾದಷ್ಟು ಪಂಪ್ ಮಾಡ್ತೀರಿ, ಬ್ರೈನ್ ಬಿಕಮ್ಸ್ ಫ್ರೆಶ್. ಸ್ವಲ್ಪ ಎಕ್ಸರ್ಸೈಸ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತೀನಿ ಗೊತ್ತಾ? ಮತ್ತೊಬ್ಬರಿಗೋಸ್ಕರ ಕೆಲಸ ಮಾಡಿದಾಗ ಏನ್ ತೃಪ್ತಿ ಸಿಗುತ್ತೋ ನನಗೋಸ್ಕರ ಮಾಡಿದಾಗ ಸಿಗಲ್ಲ. ಯಾವುದೋ ಒಂದು ಮಗುಗೆ ಹೆಲ್ಪ್ ಮಾಡ್ತೀರಿ, ಯಾವುದೋ ಒಬ್ಬ ಮುದುಕರಿಗೆ ಹೆಲ್ಪ್ ಮಾಡ್ತೀರಿ, ಎಷ್ಟು ಖುಷಿ ಆಗತ್ತೆ ಗೊತ್ತಾ? ನಿಮಗೆ ಖುಷಿ ಆಗತ್ತೆ, ಅದು ನಿಮ್ಗೊಂದು ಸಂತೋಷ ಕೊಡುತ್ತೆ. ಯಾವಾಗ ಮನಸ್ಸಲ್ಲಿ ಉಲ್ಲಾಸ ಆನಂದ ಇದೆಯೋ ಆಗ ನಿಮ್ ಕಲಿಕೆ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ, ಜೀವನಕ್ಕೊಂದು ಅರ್ಥ ಕೊಡುತ್ತೆ. ಹಳ್ಳಿಯಲ್ಲಿದ್ದಾಗ ಇನ್ನೂ ಅವಕಾಶಗಳು ಜಾಸ್ತಿ ನಿಮಗೆ.
ಸರ್, ಮುಂದಿನ ಪ್ರಶ್ನೆ, ದೇಶದಲ್ಲಿ ನಿರುದ್ಯೋಗ ಸಮಸ್ಯೆಗೆ ಯುವಕರ ಬೇಜವಾಬ್ದಾರಿಯೇ ಕಾರಣವೇ ಅಂತ ಪ್ರಶ್ನೆ ಕೇಳಿದ್ದಾರೆ ಸರ್.
ಇಲ್ಲ, ಹಾಗೇನಲ್ಲ, ಅದೊಂದೇ ಕಾರಣ ಅಲ್ಲ. ನಿರುದ್ಯೋಗಕ್ಕೆ 100 ಕಾರಣಗಳಿದ್ದಾವೆ. ಕೆಲವು ಕಡೆ ಹಣಕಾಸು ವ್ಯವಸ್ಥೆ ಕುಸಿದು ಹೋದಾಗ ಅಷ್ಟು ಜನಕ್ಕೆ ಸಂಬಳ ಕೊಡೋಕ್ಕಾಗಲ್ಲ ಅಂತ ಕೆಲಸ ಕಂಡ್ಕೊಳೋದು ಕೆಲವರು. ಆಮೇಲೆ ಅವರು ಕೆಲವರು ಚೆನ್ನಾಗಿ ಮಾಡದೆ ಹೋದಾಗ ಕಲ್ಕೋತಾರೆ. ಯುವಕರೇ ಕಾರಣ ಅಂತ ಹೇಳಾರೆ. ನೂರಾರು ಕಾರಣಗಳಿದ್ದಾವೆ. ಆದ್ರೆ ಅದಕ್ಕೆ ನಾವು ಕಾರಣ ಆಗಬಾರದು ಅನ್ನೋದು ನನ್ನ ಅಪೇಕ್ಷೆ. ನಿಮ್ಮಲ್ಲಿರುವಂತ ಅರ್ಹತೆಯಿಂದ. ಮತ್ತೆ ಇನ್ನೊಂದು, ಕೆಲಸ ಸೇರಿದ ತಕ್ಷಣ ನಾವು ಎಕ್ಸ್ಪರ್ಟ್ ಆಗ್ಬಿಟ್ವಿ ಅಂತ ಕೂಡೋದು ಬೇಡ. ಆಗ್ಲೂ ಪರಿಶ್ರಮ ಮಾಡಬೇಕು, ಹೊಸ ವಿಷಯಗಳನ್ನು ಓದ್ಕೋಬೇಕು. ನನ್ನ ಕೆಲಸದಲ್ಲಿ ಮೇಲೆ ಹೋಗ್ಬೇಕಾದ್ರೆ ಇನ್ನೇನು ನನ್ನ ಸ್ಕಿಲ್ ಬೇಕಾಗತ್ತೆ. ಮೂರಿದಾವೆ ಜೀವನದಲ್ಲಿ, ನಾಲೆಜ್, ಸ್ಕಿಲ್ ಅಂಡ್ ಆಟಿಟ್ಯೂಡ್ ಅಂತ ಮೂರು. ಜ್ಞಾನ, ಕೌಶಲ್ಯ ಮತ್ತು ಮನೋಧರ್ಮ ಅಂತ. ಈ ಮೂರು ಮುಖ್ಯ. ಈ ಮೂರರೊಳಗೆ ಅತ್ಯಂತ ಮುಖ್ಯವಾಗಿದ್ದು ಮನೋಧರ್ಮ. ನಿಮ್ಮ ಆಟಿಟ್ಯೂಡ್ ಸರಿ ಇರಬೇಕು. ಅಯ್ಯೋ ನನಗೆ ಸಿಗಲ್ಲ ಬಿಡ್ರಿ ಹಳ್ಳಿಯವ್ರ ಕೆಲಸ, ಇದೆ ರಾಂಗ್ ಆಟಿಟ್ಯೂಡ್. ನಾಲೆಜ್ ಇರಬೇಕು, ಸ್ಕಿಲ್ಸು ಇರಬೇಕು, ಆಟಿಟ್ಯೂಡ್ ಇರಬೇಕು. ನೀವು ಮೂರನ್ನೇ ಬೆಳೆಸ್ಕೊಂಡ್ರೆ ಯಾವ ನಿರುದ್ಯೋಗನೂ ನಿಮ್ಗೆ ತೊಂದರೆ ಕೊಡಲ್ಲ. If your attitude is good, people will search for you and give you jobs. ಮಾಡಿ.
ಹಾಗೆ ಕೊನೆಯದಾಗಿ ಒಂದು ಪ್ರಶ್ನೆ, ತಂತ್ರಜ್ಞಾನಗಳು ಸಾಮಾಜಿಕ ನಂಬಿಕೆಗಳನ್ನು ತರುತ್ತವೆಯೇ?
<laughs> ತಂತ್ರಜ್ಞಾನಗಳು ಸಾಮಾನ್ಯವಾಗಿ ನಮ್ಮಲ್ಲಿ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕ್ತವೆ. ಅವನು ಬೆಳೆಸೋದಿದ್ರೆ ಹೇಗಿಲ್ಲ. ತಂತ್ರಜ್ಞಾನ ಎಲ್ಲಿವರೆಗೂ, ಒಂದು ಮಾತು ಹೇಳ್ತೀನಿ ಮಕ್ಕಳು, ದಯವಿಟ್ಟು ನೆನಪಿರ್ಬೇಕು, ಎಲ್ಲಿವರೆಗೂ ತಂತ್ರಜ್ಞಾನ ನನ್ನ ಅಡಿಯಾಳಾಗಿರ್ತದೋ ಅಲ್ಲಿವರೆಗೂ ಮನುಷ್ಯ ಚೆನ್ನಾಗಿರ್ತಾನೆ. ಆದ್ರೆ ನಾನು ತಂತ್ರಜ್ಞಾನದ ಅಡಿಯಾಳಾದ್ರೆ ನನಗೆ ಚೆನ್ನಾಗಿರಲ್ಲ. ನಮ್ಮ ಮೊಬೈಲ್ ಒಳ್ಳೇದು, ಆದ್ರೆ ಮೊಬೈಲ್ ಒಳ್ಳೇದು ಅಂತ 24 ಗಂಟೆ ಬರೀ ವಾಟ್ಸಪ್ ನೋಡ್ತಾ SMS ಮಾಡ್ತಾ ಇದ್ದಾರೆ, ಅದರಂತ ಕೆಟ್ಟದಿನ್ ಯಾವುದು ಅಲ್ಲ. ಟಿವಿ ಒಳ್ಳೇದು, ಹೊಸ ಜಗತ್ತಿನ ಜ್ಞಾನ ಎಲ್ಲ ಸಿಗತ್ತೆ, ಒಳ್ಳೇದು. ಅದಕ್ಕೆ ಅಂಟ್ಕೊಂಡು ಇಡೀ ಸೀರಿಯಲ್ ನೋಡ್ತಾ ಕೂತ್ಕೋತೀನಿ ಅನ್ನೋದು ತಪ್ಪಾಗತ್ತೆ. ಯಾವುದು ಮಿತಿಯಲ್ಲಿ ಇರಬೇಕು. ಅದಕ್ಕೆ ದಯವಿಟ್ಟು ನಾನು ಹೇಳೋದು, mobile is an instrument, it is not your owner. ನಿಮ್ಮ ಮಾಲಕ ಅಲ್ಲ ಅದು, ನಿಮ್ಮ ಸೇವಕ ಅದು. ಅದು ಸೇವಕರಂಗೆ ಬೇಕಾದಾಗ ಮಾತ್ರ ಬಳಸಿ ಬಿಟ್ಬಿಡಿ. ತಂತ್ರಜ್ಞಾನ ಬೆಂಕಿ ಇದ್ದ ಹಾಗೆ, ನೀವು ಬಳಸಿದ ಹಾಗೆ ಅದನ್ನ ಬೆಂಕಿಯಿಂದ ದೇವರ ಮುಂದೆ ದೀಪ ಹಚ್ಚಬಹುದು, ಮತ್ತೊಬ್ಬರ ಮನೆಗೆ ಬೆಂಕಿ ಹಚ್ಚಬಹುದು. ದೀಪದ ದೋಷ ಅಲ್ಲ ಅದು, ಬಳಸೋರ ದೋಷ. ತಂತ್ರಜ್ಞಾನವನ್ನು ಮಿತಿಯಾಗಿ ನಮ್ಗೆ ಬೇಕಾದಾಗ ಬಳಸ್ಕೊಂಡ್ರೆ ಇರುವ ಕೆಟ್ಟ ನಂಬಿಕೆಗಳನ್ನ ತೆಗೆದು ಹಾಕಿ ನಿಮಗೆ ಸಹಾಯ ಮಾಡುತ್ತೆ ಹೊರತಾಗಿ ಕೆಡಿಸಲ್ಲ. ಅದ್ರ ಅತಿ ಆದ್ರೆ ಅದು ತುಂಬಾ ಕೆಟ್ಟದಾಗತ್ತೆ.